ಎಲ್ರಿಗೂ ನಮಸ್ಕಾರ, jaya's kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ದಿಡೀರ್ ಬಿಸಿಬೇಳೆ ಭಾತ್. ಮೊದಲಿಗೆ ಇಲ್ಲಿ 2 ಹಿಡಿಯಷ್ಟು ಅವಲಕ್ಕಿ, ದಪ್ಪ ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಅದು ನೀರಿರುತ್ತೆ, ಅದೇ ನೆಂದಿದೆ. ಇವಾಗ ಕುಕ್ಕರಲ್ಲಿ ಹೆಸರುಬೇಳೆ, ಒಂದು ಚಿಕ್ಕ ಲೋಟದ ಹೆಸರುಬೇಳೆ, 10 ಬೀನ್ಸು, ಒಂದು ಕ್ಯಾರೆಟ್ ಹೆಚ್ಕೊಂಡಿರೋದು, ಒಂದು ಇಡೀ ಶೇಂಗಾ, ಇದೆಲ್ಲದು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. 2 ಟೊಮೊಟೊ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಒಲೆ ಹಚ್ಚಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಈ ಟೊಮೊಟೊ ಕಾಯಿ ರುಬ್ಬಿರೋ ಮಿಶ್ರಣ ಹಾಕ್ತಾಯಿದ್ದೀನಿ. ಟೊಮೊಟೊ ಅರ್ಧ ಕಪ್ ಕಾಯಿ ಎಲ್ಲ ಮಿಕ್ಸಿಗೆ ಹಾಕಿರೋದು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಹಾಕ್ತೀನಿ. ರುಬ್ಬಿರೋ ಮಿಶ್ರಣ ಹಾಕಿದ್ದೀನಿ. ಒಂಚೂರು ಕೈ ಆಡಿಸ್ಕೊತೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. 1/4 ಟೇಬಲ್ ಸ್ಪೂನಷ್ಟು ಅರಿಶಿನ. ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. 1 ಸ್ಪೂನ್, 4 ಸ್ಪೂನ್ ಹಾಕ್ತೀನಿ. ಇದು 4 ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಬೇಯಿಸಿರೋ ಬೇಳೆ, ಶೇಂಗಾ, ಕ್ಯಾರೆಟು, ಬೀನ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಹೆಸರು ಬೇಳೆನ ಎಲ್ಲದು ಹಾಕಿದ್ದೀನಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋತೀನಿ, ಒಂದು ಅರ್ಧ ಲೋಟದಷ್ಟು. ಒಂದು ಅರ್ಧ ಲೋಟದಷ್ಟು ನೀರು ಸೇರಿಸ್ಕೋತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಕುದೀಲಿ, ಇದು ಒಂದು ಕುದಿ ಬರಲಿ. ಕುದ್ದಿದೆ ಇವಾಗ ನೋಡಿ, ಕುದೀತಾ ಇದೆ, ಕುದೀತಾ ಇದೆ. ಇದಕ್ಕೆ ನೆನೆಸಿದ ಅವಲಕ್ಕಿ ಸೇರಿಸ್ತಾ ಇದ್ದೀನಿ. 2 ಹಿಡಿಯಷ್ಟು ನೆನೆಸಿದ್ದೀನಲ್ವ, ಅದನ್ನು ಅವಲಕ್ಕಿ ಸೇರಿಸ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೋತೀನಿ.
ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು 2 ನಿಮಿಷ ಇದಾಗಬೇಕು, ಕುದಿಬೇಕಿದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇದು 2 ನಿಮಿಷ ಕುದ್ರೆ ಆಯ್ತಿದು. 2 ನಿಮಿಷ ಕುದಿಬೇಕು. ನೋಡಿ, ಕುದ್ದಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರು subscribe ಮಾಡದೆ ನೋಡ್ತಾ ಇದ್ದರೆ subscribe ಮಾಡಿ. ಇದನ್ನೊಂದು ಪಾತ್ರೆ ತೆಕ್ಕೋತೀನಿ. ಇವಾಗ ಒಂದು ಬೌಲಿ ತೆಕ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, Sher ಮಾಡಿ, subscribe ಮಾಡಿ. Thank you for watching.